ಓಕೆ, ಇವತ್ತು ಈ ಕರ್ನಾಟಕ ರಾಜ್ಯದ ಜನತೆಯ ಪರವಾಗಿ ಸನ್ಮಾನ್ಯ ಶ್ರೀಯುತ ಮುಖ್ಯಮಂತ್ರಿ ಅಧೀನ ಕಾರ್ಯದರ್ಶಿಯವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ.
ಇಲ್ಲಿ ನೋಡಿ ನೀವು.
ಏನಪ್ಪ ಅಂದರೆ, ಹೋದ ಸಲ ಸುವರ್ಣಸೌಧ ಅಧಿವೇಶನದಲ್ಲಿ ಕೊಟ್ಟಿದ್ದೀವಿ, ಅದು ಪ್ರಸ್ತಾವನೆ ಆಗಿದ್ದೋ ಇಲ್ಲ. ಈ ಬಜೆಟ್ನಲ್ಲಿ ಈಗ ನಾಳೆ 7ನೇ ತಾರೀಕು ಬಜೆಟ್ ಇದೆ, ರೈತರ ಪರವಾಗಿ ಬಜೆಟ್ ಇರ್ಬೇಕಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಏನಂದರೆ, ಕಲ್ಯಾಣ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ ಭಾಗದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾಯಿದೆ. ಆ ಅನ್ಯಾಯ ಆಗಬಾರ್ದು, ಸಮಾನವಾಗಿ ಬಜೆಟನ್ನು ಮನ್ನಣೆ ಮಾಡ್ಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಅಧೀನ ಕಾರ್ಯದರ್ಶಿಯವರಿಗೆ ಮನವಿ ಕೊಟ್ಟಿದ್ದೀವಿ. ಏನಂದ್ರೆ, ರೈತರಿಗೆ ಬೆಳೆ ವಿಮೆ ಮತ್ತು ಫಸಲು ವಿಮೆ ಸರಿಯಾಗಿ ರೀತಿಯಲ್ಲಿ ಖಾತೆಗೆ ಹೋಗಬೇಕು, ಅವರು ಬೆಳೆದಂಥ ಬೆಳೆಗೆ ಸರಿಯಾದ ರೀತಿಯಲ್ಲಿ ದರದ ಬೆಲೆ ಸಿಗಬೇಕಂತ ಒಂದು ಎರಡು. ಮೂರನೇದು, ರೈತರಿಗೆ ಏನು ಈಗ ಹಾಲಿನ ದರ ಉತ್ಪಾದನೆ ಏನು ಹೆಚ್ಚಳ ಆಗ್ತಾ ಇದೆ, ಅದನ್ನು ಕಡಿಮೆಗೊಳಿಸಬೇಕು. ಈಗ ಸಿಲಿಂಡರ್ಗಳನ್ನು ಕಡಿಮೆ ರೇಟನ್ನು ಕಡಿಮೆಗೊಳಿಸಬೇಕು. ಈಗ ಸಾರಿಗೆ ಇಲಾಖೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ರೈತಾಪಿ ಕುಟುಂಬದವರು ಅಡ್ಡಾಡ್ತಕ್ಕಂಥ ಬಸ್ ಚಾರ್ಜನ್ನು ಜಾಸ್ತಿ ಮಾಡಿದರೆ ಅದನ್ನು ಕಡಿಮೆ ಕಡಿಮೆ ಮಾಡಬೇಕು. ಆ ರೈತರ ಮಕ್ಕಳಿಗೆ ಕುಟುಂಬಕ್ಕೆ ವಾರ್ಷಿಕ ಒಂದು ಉಚಿತ ಪ್ರಯಾಣವನ್ನು ವಿದ್ಯಾಭ್ಯಾಸಕ್ಕೆ ಮೀಸಲಾತಿ ಇಡಬೇಕು. ಮತ್ತು ಅದೇ ಥರವಾಗಿ ಕಟ್ಟಡ ಮತ್ತು ಕಾರ್ಮಿಕ ಇಲಾಖೆಯವರಿಗೆ ಏನೀಗ 75,000 ಅನುದಾನ ಕೊಡ್ತಾ ಇದ್ದಾರೆ, ಅದು ಸಾಕಾಗಿಲ್ಲ. 5 ಲಕ್ಷದಿಂದ ಸರ್ಕಾರದಿಂದ ಯೋಜನೆ ಮಾಡ್ಬೇಕಂತಂದು ನಮ್ಮ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರಿಗೆ ನಾವು ಮನವರಿಕೆ ಮಾಡ್ಕೊಂಡಿದ್ದೇವೆ. ಅದೇ ಥರವಾಗಿ ಈ ಏನು ಮೃತಪಟ್ಟ ಕಾರ್ಮಿಕರಿದ್ದಾರೆ, ಅವ್ರಿಗೆ 5 ಲಕ್ಷ ಕೊಡಬೇಕು ಅಂದ್ರೆ ಅವ್ರು ಸತ್ತಂಥ ಕುಟುಂಬದವ್ರಿಗೆ ಅದು ಅನುಕೂಲ ಆಗುತ್ತೆ, ವಿದ್ಯಾಭ್ಯಾಸಕ್ಕೆ ಅಥವಾ ಮಕ್ಕಳಿಗೆ ಅಥವಾ ಅವ್ರ ಜೀವನಕ್ಕೆ ಅನುಕೂಲ ಆಗುತ್ತೆ. ಅದನ್ನು ಕಡ್ಡಾಯವಾಗಿ ಮಾಡ್ಕೊಂತ ನಾಳೆ ಬಜೆಟಲ್ಲಿ ಅದನ್ನು ಅನುಮೋದನೆ ಮಾಡಿ ಅಂತ ಹೇಳಿದ್ವಿ. ಮೊದಲನೇದಾಗಿ ಈಗ ವಿಕಲಚೇತನಿಗೆ ಉಚಿತ ಪ್ರಯಾಣ ಆಲ್ ಕರ್ನಾಟಕ ನಾಳೆ ಅಧಿವೇಶನ ಬಜೆಟ್ನಲ್ಲಿ ಒಂದು ಆದೇಶ ಹೊರಬೀಳುತ್ತದೆ. ಮತ್ತು ಹಿರಿಯ ನಾಗರಿಕರಿಗೆ ತಿಂಗಳ 3,000, ಅಂಗವಿಕಲರಿಗೆ ತಿಂಗಳಿಗೆ 5,000 ಮತ್ತು ಅಂಗವಿಕಲರಿಗೆ ಮದುವೆಯಾಗಲು ಆಯಾ ಜಿಲ್ಲಾಧಿಕಾರಿ ಮೂಲಕ 3 ಲಕ್ಷದ ಸಹಾಯಧನ ಕೊಡ್ಬೇಕಂತಂದು ನಾನು ಬಜೆಟ್ನಲ್ಲಿ ಅಧಿವೇಶನ ಬಜೆಟ್ನಲ್ಲಿ ಮನ್ನಣೆ ಮಾಡಂತ ಹೇಳಿದ್ದೀವಿ. ಮತ್ತು ಅದೇ ಥರವಾಗಿ ವಿಕಲಚೇತನರಿಗೆ ಸಬ್ಸಿಡಿ ಮೂಲಕ 5 ಲಕ್ಷ ಲೋನನ್ನು ಕೊಡಬೇಕಂತಂದು ಬಜೆಟ್ನಲ್ಲಿ ಅನುಮೋದನೆ ಮಾಡಂತ ಹೇಳಿದ್ದೀವಿ. ಅದೇ ಥರವಾಗಿ ರೈತರಿಗೆ ಉದ್ಯೋಗ ಮಾಡಲು 2 ಲಕ್ಷದಿಂದ ಹಿಡ್ಕೊಂಡು 10 ಲಕ್ಷವರೆಗೂ ಮೀನುಗಾರಿಕೆ, ಹೈನುಗಾರಿಕೆ, ಕೋಳಿ ಸಾಗಾಣಿಕೆ 2 ಲಕ್ಷದಿಂದ 5 ಲಕ್ಷ ಸಬ್ಸಿಡಿ ಮೂಲಕ ಎಲ್ಲ ಬ್ಯಾಂಕಲ್ಲಿ ಕೊಡಿ ಅಂತಂದು ಬಜೆಟ್ನಲ್ಲಿ ಅನುಮೋದನೆ ಮಾಡಿ ಅಂತಂದು ಅದನ್ನು ಕೂಡ ಪ್ರಸ್ತಾವನೆ ಮಾಡಿದ್ದೀವಿ. ಅದೇ ಥರವಾಗಿ ಈಗ ಏನಿರ್ತಕ್ಕಂಥ ಈಗ ಹೆಣ್ಣು ಮಕ್ಕಳು ಈಗ ಏನು ಆಯಾ ಕಾರ್ಯಕರ್ತರು ಇರ್ತಲ್ಲ, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಟೀಚರ್ಸ್ ಅವರಿಗೆ ಸಂಬಳ ವೇತನ ಹೆಚ್ಚಳ ಮಾಡಿ ಅವರವರು, ಯಾಕಂದರೆ ಒಂದು ಡೆಲಿವರಿ ಕೇಸನ್ನು ತೊಗೊಂಡೋಗ್ತಾರೆ, ಎಷ್ಟು ತ್ರಾಸನ್ನು ತೊಗೊಂಡೋಗ್ತಾರೆ, ಅವರಿಗೆ ವೇತನವನ್ನು ಸರಿಯಾಗಿ ಕೊಡಿ ಅಂತಕ್ಕಂಥ ಮಾತನ್ನು ಇವತ್ತು ಅಧಿವೇಶನದಲ್ಲಿ ಬಜೆಟ್ನಲ್ಲಿ ಅನುಮೋದನೆ ಮಾಡಿ ಅಂತಕ್ಕಂಥ ಮಾತನ್ನು ಇವತ್ತು ಪ್ರಸ್ತಾವನೆ ಮಾಡಿದ್ದೀವಿ. ಅದೇ ಥರ ಈ ಗ್ರಾಮ ಪಂಚಾಯತಿ ನೌಕರದಾರರು ಬಿಲ್ ಕಲೆಕ್ಟರಲ್ಲಿ ಬಿಲ್ ಕಲೆಕ್ಟರ್ ನೀರು ಬಿಡುವಂಥವ್ರು, ಏನೇ ವರ್ಕ್ ಮಾಡೋ ಗ್ರಾಮ ಪಂಚಾಯತಿಯಲ್ಲಿ ಸಿಬ್ಬಂದಿಗಳು ವರ್ಕ್ ಮಾಡುವಂಥವ್ರಿಗೆ, ಆ ನೌಕರದಾರಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹಧನ ನೀಡಿ ಅಂತಕ್ಕಂಥ ಮಾತನ್ನು, ಬಜೆಟ್ನಲ್ಲಿ ಅನುಮೋದನೆ ಮಾಡತಕ್ಕಂಥ ಮಾತನ್ನು ಕೂಡ ಪ್ರಸ್ತಾವನೆ ಮಾಡಿದ್ದೀವಿ. ಅದೇ ಥರವಾಗಿ KSRTC ಹೋದ ಸಲ ಸುವರ್ಣಸೌಧದಲ್ಲಿ ನಾವು ಒಂದು ಮನವರಿಕೆ ಮಾಡಿದ್ದೀವಿ. ಈ ಸಲ ಮನವರಿಕೆ ಮಾಡಿದ್ವಿ. KSRTC ನೌಕರದವರಿಗೆ ಸಂಬಳಧನ ಹೆಚ್ಚಳ ಮಾಡಬೇಕು, ಎಲ್ಲ ಅವರ ಅರಿಯರ್ಸನ್ನು ಕೊಡಬೇಕು. ಕೊಡಲಿದ್ದರೆ ರೈತರು, ಕಾರ್ಮಿಕರು ಮತ್ತು KSRTC ವರ್ಗದವರು, ಅಂಗವಿಕಲರು ಎಲ್ಲರೂ ಸೇರಿ ಮುಂದಿನ ದಿನಮಾನದಲ್ಲಿ ಉಗ್ರವಾದ ಪ್ರತಿಭಟನೆ ಹೋರಾಟ ಮಾಡಲಾಗುತ್ತೆ ಅಂತ ಎಚ್ಚರವನ್ನು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಮುಖ್ಯಮಂತ್ರಿಗೆ ಮತ್ತು ಉಪಮುಖ್ಯಮಂತ್ರಿ DK Shivakumar ಸಾಹೇಬರಿಗೆ ಒಂದು ಮನವರಿಕೆ ಮಾಡ್ಕೊತೀನಿ. ನೀವೆಲ್ಲ ಬೇಡಿಕೆಯನ್ನು ಈಡೇರಿಸಿ ಸಾರ್ವಜನಿಕರ ಸರ್ಕಾರ ಅಂತ ಹೇಳ್ತಿದ್ದೀರಾ, ಎಲ್ಲಿ ಮಾಡ್ತಾ ಇದ್ದೀರಾ ಸಾರ್ವಜನಿಕರ ಸರ್ಕಾರ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣೆ ಮಾಡ್ತಾ ಇದ್ದೀರಾ. ಸಮಾನ ರೀತಿಯಾದ ಬಜೆಟನ್ನು ಅನುಮೋದನೆ ಮಾಡ್ಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಅಧಿಕೃತ ಉಪಮುಖ್ಯಮಂತ್ರಿಗಳಿಗೆ DK Shivakumar ಸಾಹೇಬರಿಗೆ ಮನವಿ ಮಾಡುತ್ತಾ, ನನ್ನೆಲ್ಲ ರೈತರ ಪರವಾಗಿ, ಎಲ್ಲ KSRTC ನೌಕರರ ಪರವಾಗಿ, ಗ್ರಾಮ ಪಂಚಾಯತಿ ನೌಕರರ ಪರವಾಗಿ, ಎಲ್ಲ ವಿಕಲಚೇತನ ಪರವಾಗಿ, ಎಲ್ಲ ಹಿರಿಯ ನಾಗರಿಕರ ಪರವಾಗಿ ಮನವಿ ಮಾಡಿಕೊಂತ ಇವತ್ತೊಂದು ಶಿಫಾರಸು ಮಾಡಿದ್ವಿ ಗೌರ್ಮೆಂಟಿಗೆ. ಒಂದು ಸರ್ಕಾರ ಎಷ್ಟರ ಮಟ್ಟಿಗೆ ಗಮನ ಹರಿಸುತ್ತೆ ಕಾದು ನೋಡ್ತೀವಿ. ಒಂದು ವೇಳೆ ಇದಕ್ಕೆ ನಿರ್ಲಕ್ಷ್ಯ ತೋರಿದಲ್ಲಿ ವಿಧಾನಸೌಧ ಮತ್ತು ವಿಕಾಸಸೌಧ ಮುತ್ತಿಗೆ ಹಾಕುವಂಥ ಕೆಲಸ ನಾವೆಲ್ಲ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪರಸಪ್ಪ ಬಿ ಗಜ್ರಿ, ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು, ಬೆಂಗಳೂರು ಉತ್ತರ MP candidate ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಇದೊಂದಾಯ್ತು. ಎರಡನೇದು, ಈಗ ರೈತರಿಗೆ ಏನಂದರೆ ಹಗಲಿ ಕರೆಂಟ್ ಕೊಡ್ತಾ ಇದ್ದಾರೆ, ರಾತ್ರಿ ಕರೆಂಟ್ ಕೊಡ್ತಾ ಇಲ್ಲ. ಹಾಗಾಗಿ ನಮ್ಮ ಇಂಧನ ಸಚಿವ KK George ಆಫೀಸ್ಗೆ ಹೋಗಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ. ರಾತ್ರಿ ಹೊತ್ತು ರೈತರು ನೀರು ಹಾಯ್ಸೋಕ್ಕೆ ಅನುಕೂಲ ಆಗಲಿ, ಯಾಕೆಂದರೆ ಈಗ ಅಲ್ಲಿ ಹುಳ ಹುಪ್ಪಟೆ ಜಾಸ್ತಿ ಐತೆ. ಹಲವಾರು ರೈತರುಗಳು ಮೃತಪಟ್ಟಿದ್ದಾರೆ. ಎಲ್ಲ ಜಿಲ್ಲೆ ಭಾಗದಲ್ಲಿ, ಎಲ್ಲ ಗ್ರಾಮೀಣ ಭಾಗದಲ್ಲಿ ರೈತರು ಮೃತಪಟ್ಟಿದ್ದಾರೆ. ಆ ಮೃತಪಟ್ಟ ರೈತರಿಗೆ ಪರಿಹಾರ ಕೊಟ್ಟಿಲ್ಲ ಸರ್ಕಾರ. ಈ ಮುಂದೆ ಹಂಗಾಗಬಾರ್ದು. ಅವರಿಗೆ 2B, ಅವರಿಗೆ ಏನು ಸಿಂಗಲ್ ಲೈನ್ ಕರೆಂಟನ್ನು ಉತ್ಪಾದನೆ ಮಾಡಬೇಕು, ನೈಟ್ ಟೈಮ್ ಕೊಡ್ಬೇಕಂತೇಳಿ ನಾವು ಅವ್ರಿಗೆ ಮನವಿ ಮಾಡ್ಕೊಂಡಿದ್ದೀವಿ. ನಮ್ಮ KK George ಇಂಧನ ಸಚಿವರಿಗೆ ಮನವಿ ಕೊಟ್ಟಿದ್ದೀವಿ. ಇದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ, ಶೀಘ್ರದಲ್ಲಿ ಮಾಡ್ಕೊಂತ ಹೇಳ್ತಾ. ಮತ್ತು ಅದೇ ಥರ ಈಗ ಮೊನ್ನೆ ಈಗ ಏನು ಕಾರ್ಯದರ್ಶಿ, ವಿಧಾನಸೌಧ ಕಾರ್ಯದರ್ಶಿಯಲ್ಲಿ 39 ಪೋಸ್ಟನ್ನು ಮಾಡಿದರು. ಅದರಲ್ಲಿ ನಮ್ಮ ಸ್ಟೂಡೆಂಟ್ಗಳು ಆರು ಸ್ಟೂಡೆಂಟ್ಗಳು ಇದ್ದಾರೆ. ಆರು ಸ್ಟೂಡೆಂಟ್ಗಳಲ್ಲಿ ಒಂದನೇದ್ದು ಸ್ಟೂಡೆಂಟ್ ಮೈ ಡಿಸೋಜನ್ ಪ್ರಿಯಾ, ಸುಪ್ರಿಯ ಡಿಸೋಲ್ ಮತ್ತು ನಿರಂಜನ್ ಆರು, ಶಿವಲೀಲಾ ಸಂಗಪ್ಪ ಮತ್ತು ಹರಿ ಶಿವಪ್ರಸಾದ್ ಎಲ್, ಸಿದ್ಧಾರೂಢ ಸಂಗಪ್ಪ ತಿಗಡಿ, ಮಂಜುಳಾ, HK Manjula, ಇವರು ಆರು ಜನವನ್ನು ಈಗ ಮಾನ್ಯ ಕಾರ್ಯದರ್ಶಿ ವಿಧಾನಸೌಧದಿಂದ ಹೈಕೋರ್ಟಿಗೆ ಹೋಗಿದೆ. ಹೈಕೋರ್ಟಿನ ಶಿಫಾರಸು ಮಾಡಿದ್ದಾರೆ. ಹೈಕೋರ್ಟಿಂದ ಬಂದ ತಕ್ಷಣ ಅವ್ರಿಗೆ ಧ್ವನಿ ತೊಗೊಂತಾರೆ. ಬೇಕಾದ್ರೆ ನೋಡ್ಬೋದು, ಇಲ್ಲಿ ಹೈಕೋರ್ಟಿಂದ ಕಳಿಸಿದ್ದಾರೆ, ರಿಜಿಸ್ಟ್ರಾರ್ ಜನರಲ್ ನ್ಯಾಯಾಧೀಶರು ಕಳಿಸಿದ್ದಾರೆ. ಸುವರ್ಣಸೌಧ ಕಾರ್ಯದರ್ಶಿ ಅಂತ ಹೋಗಿದೆ, ಹೈಕೋರ್ಟಿಗೆ ಇದೆ. ಬಂದ ತಕ್ಷಣ ಅವರಿಗೆ ಜಾಯಿನಿಂಗ್ ಮಾಡ್ಕೊತಾರೆ. ಇದು ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಡ್ತಾ ಇದ್ದೀನಿ ಇವತ್ತು ಆರು ಜನ ಸ್ಟೂಡೆಂಟ್ಗಳಿಗೆ. ಯಾಕೆಂದರೆ ನೀವು ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಈಗ ಹೈಕೋರ್ಟಿಂದ ಡೈರೆಕ್ಷನ್ ಬಂತಂದರೆ ನಿಮಗೆ ಜಾಯಿನಿಂಗ್ ಅಂತ ಹೇಳ್ತಾ, ಎಲ್ಲ ಪತ್ರಿಕೆ ಮೂಲಕ, ಮಾಧ್ಯಮ ಮೂಲಕ ಈ ಸರ್ಕಾರದ ಬಡವರ ಪರವಾಗಿ ಬಜೆಟ್ ಆಗಲಿ, ಎಲ್ಲರೂ ನಾವು ನೀವೆಲ್ಲರೂ ಒಂದು ಸಂತೋಷ ಪಡುವಂಥ ಸುದ್ದಿ ಬರಲಿ 7ನೇ ತಾರೀಕಿಗೆ, ಎಲ್ಲರೂ ಶುಭವಾಗಲಿ ಅಂತ ಹೇಳ್ತಾ, ಎಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ ಮಾತೆ.
ಹೇಳಿರಲ್ಲ ಬಿಡಮ್ಮ.
ನನ್ನ ಹೆಸರು ಪರಸಪ್ಪ ಬಿ ಗಜ್ರಿ, ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು.